ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸದ್ಯ ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಹೈಕೋರ್ಟ್ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. Rahul Gandhi ಅವರಿಗೆ ಕರ್ನಾಟಕದಿಂದ ಅರಗಿಸಿಕೊಳ್ಳಲಾರದ ಆಘಾತ. ಹಾಗಾದ್ರೆ ಬಿಜೆಪಿ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ದಿರುವಂಥ ಕೈಪಡೆಗೆ ಇದು ನಿಜಕ್ಕೂ ಆಘಾತಕಾರಿ ಬೆಳವಣಿಗೆ. ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ Rahul Gandhi ಅವರು ಮತಚೋರಿ ಮಾಡಿ ಮೋದಿ ಅಧಿಕಾರ ಪಡ್ಕೊಂಡಿದ್ದಾರೆ ಅಂತ ಹೋರಾಟಕ್ಕಿಳಿದಿದ್ದಾರೆ, ಅಭಿಯಾನ ಮಾಡ್ತಿದ್ದಾರೆ, ರ್ಯಾಲಿ ಮಾಡ್ತಿದ್ದಾರೆ. ಓಟ್ ಚೋರಿಯ ಮೂಲಕವೇ ಕುರ್ಚಿ ಏರಿದ ನೀವು ಮೊದಲು ಅದರಿಂದ ಕೆಳಗಿಳಿದು ಬನ್ನಿ ಅಂತ ಸವಾಲ್ ಹಾಕ್ತಿದ್ದಾರೆ. ಕರ್ನಾಟಕನೂ ಸೇರಿದಂತೆ, ಕರ್ನಾಟಕ ಇಲ್ಲಿ ಮಹದೇವಪುರ ವ್ಯಾಪ್ತಿಯಲ್ಲೆಲ್ಲ ಓಟ್ ಚೋರಿ ಅಂತ ಬಹಳ ದೊಡ್ಡ ಮಟ್ಟದಲ್ಲಿ ಗಂಭೀರ ಆರೋಪನೆ ಮಾಡಿದ್ರಲ್ವ. ಸೇರಿದಂತೆ ಮಹಾರಾಷ್ಟ್ರ, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇಂಥದ್ದೇ ಅಕ್ರಮ ನಡೆದಿದೆ. ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಜೊತೆಗೆ ಕೈ ಜೋಡಿಸಿ ಶಾಮೀಲಾಗಿ ಅಕ್ರಮ ಮಾಡ್ತಿದೆ ಅಂತ ಆರೋಪಿಸ್ತಾ ಇದ್ದಾರೆ ಅಲ್ವಾ. ಈ ಹೊತ್ತಲ್ಲಿ ಕೈಗೊಂದು ಆಘಾತ ಎದುರಾಗಿದೆ. ಈಗ ಏನದು Karnataka Congress ಸರ್ಕಾರಕ್ಕೆ ಶಾಕ್ ಅಂತ ಕೇಳಿದ್ರೆ, ಮಾಲೂರು ಶಾಸಕ ನಂಜೇಗೌಡ ಆಯ್ಕೆಯನ್ನ ಅಸಿಂಧು ಅಂತ ಈಗ ಹೈಕೋರ್ಟ್ ಪ್ರಕಟಿಸಿರೋದು. ಅಂದ್ರೆ ಚುನಾವಣಾ ಮತ ಎಣಿಕೆಯ ಪ್ರಕ್ರಿಯೆಯಲ್ಲಿ ಲೋಪ ಆಗಿದೆ ಅಂತ ಅಲ್ಲಿ ಪರಾಜಿತ ಅಭ್ಯರ್ಥಿ ಮಂಜುನಾಥ್ ಗೌಡರು ಅರ್ಜಿ ಹಾಕಿದ್ರು. ಎರಡು ವರ್ಷಗಳಿಂದ ಕೇಸ್ ನಡೀತಾ ಇತ್ತು ಹೈಕೋರ್ಟಲ್ಲಿ. ವಿಧಾನಸಭಾ ಚುನಾವಣೆ ಮತ ಎಣಿಕೆಯ ವೇಳೆ ಲೋಪವಾಗಿದೆ, ಹಾಗಾಗಿ ಶಾಸಕರ ಆಯ್ಕೆ ಅಸಿಂಧುಗೊಳಿಸಬೇಕು ಅಂತ ಅವರು ಕೇಳ್ಕೊಂಡಿದ್ರು. ಕೆ ವೈ ನಂಜೇಗೌಡ ಆಯ್ಕೆಯನ್ನ ಈಗ ಅವರು ಒದಗಿಸಿದಂತಹ ಸಾಕ್ಷಿಗಳ ಆಧಾರದಲ್ಲಿ ಪೂರಕವಾಗಿದೆ ಅಂತ ಭಾವಿಸಿ ನಾಲ್ಕು ವಾರಗಳಲ್ಲಿ ಮರು ಮತ ಎಣಿಕೆ ಮಾಡಿ ಅಂತ ಆದೇಶವನ್ನು ಕೂಡ ಪ್ರಕಟಿಸಿದೆ. ಸೊ ಮಾಲೂರು ಕಾಂಗ್ರೆಸ್ ಶಾಸಕರ ಆಯ್ಕೆ ಅಸಿಂಧುಗೊಳಿಸಿ ಮತ ಮರು ಎಣಿಕೆಗೆ ಆದೇಶವನ್ನ ಹೊರಡಿಸಿರೋದು ಕೋರ್ಟ್. ಸದ್ಯಕ್ಕೀಗ ಅವರು ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸೋದಿಕ್ಕೆ, ಸುಪ್ರೀಂ ಕೋರ್ಟಲ್ಲೂ ಫೈಟ್ ಮಾಡೋದಿಕ್ಕೆ ಅವಕಾಶ ಅಂತೂ ಇದೆ. ಮೂವತ್ತು ದಿನಗಳ ಒಳಗಾಗಿ, ಒಂದು ತಿಂಗಳು ಒಳಗಡೆ ಅವರು ಸುಪ್ರೀಂ ಕೋರ್ಟಲ್ಲಿ ಈ ಪ್ರಕ್ರಿಯೆ ಮಾಡಿ ತೋರಿಸಿದ್ರೆ ಓಕೆ, ಒಂದು ತಿಂಗಳ ಅವಕಾಶ ಇದೆ. ಸದ್ಯಕ್ಕೀಗ ಮಾಲೂರಲ್ಲಿ ಏನೇನು ಲೋಪಗಳಾಗಿತ್ತು ಎಲೆಕ್ಷನ್ ಮತ ಎಣಿಕೆ ಪ್ರಕ್ರಿಯೆಯಲ್ಲಿ ಅನ್ನೋದನ್ನ ನೋಡ್ತಾ ಹೋಗೋಣ. ಏನೇನನ್ನ ಕೋರ್ಟ್ಗೆ ಸಲ್ಲಿಸಲಾಗಿತ್ತು ಅಂತ. ಇನ್ನೂರ ನಲವತ್ತೆಂಟು ಮತಗಳ ಅಂತರದಲ್ಲಷ್ಟೇ ಗೆದ್ದಿದ್ರು ಅವರು. ನಂಜೇಗೌಡ ಅವರು ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಗೌಡ ವಿರುದ್ಧ ಕೇವಲ ಇನ್ನೂರ ನಲವತ್ತೆಂಟು ಮತಗಳಲ್ಲಿ ಗೆದ್ದಿದ್ರು. ಬಹಳ ದೊಡ್ಡ ಮಟ್ಟದಲ್ಲಿ ಲೋಪವಾಗಿದೆ ಅಂತ ಬಿಜೆಪಿ ಆರೋಪ ಮಾಡಿತ್ತು, ಕಾನೂನು ಹೋರಾಟವನ್ನು ಶುರು ಮಾಡಿತ್ತು. ಈಗ ಏನೇನು ಒದಗಿಸಿದ್ರು ಅಂತ ಕೇಳಿದ್ರೆ, ನಂಬರ್ ಒನ್, ಅಲ್ಲಿ ಜಿಲ್ಲಾ ಚುನಾವಣಾ ಅಧಿಕಾರಿ ವಿಡಿಯೋವನ್ನೇ ಸಲ್ಲಿಸಿರ್ಲಿಲ್ಲ, ಮತ ಎಣಿಕೆಯ ವಿಡಿಯೋವನ್ನ ಸಲ್ಲಿಸಿಲ್ಲ.
ಹಾಗಾಗಿ ಅವ್ರ ವಿರುದ್ಧ ಕೂಡ ಈಗ ಹೈಕೋರ್ಟ್ ಕ್ರಮ ಕೈಗೊಳ್ಳಿ ಅಂತ ಹೇಳಿದೆ. ಈಗ ಅಲ್ಲೇನು ಲೋಪನೇ ಆಗಿಲ್ಲ, ನಿಯಮಗಳನ್ನೆಲ್ಲ ಪಾಲಿಸಿದ್ದೀವಿ ಅಂದ್ರೆ ಅದಕ್ಕೆ ತಕ್ಕಂತೆ ವಿಡಿಯೋ ಸಲ್ಲಿಕೆ ಮಾಡ್ಬೇ ಮಾಡ್ಬೇಕಿತ್ತು. ಬಟ್ ವಿಡಿಯೋ ಯಾಕೆ ಸಲ್ಲಿಕೆ ಮಾಡಿಲ್ಲ? ಸೊ ಏನೋ ಅಲ್ಲಿ ಅಕ್ರಮ ನಡೆದಿದೆ ಅನ್ನೋದು ಖಚಿತವಾಯಿತು. ಹೈಕೋರ್ಟ್ಗೆ ಇದು ಕನ್ವಿನ್ಸ್ ಆಗಿದೆ. ಅವ್ರ ಮೇಲೂ ಚುನಾವಣಾಧಿಕಾರಿ ಮೇಲೂ ಕ್ರಮ ಆಗಬೇಕು ಅಂತ ಹೇಳಿರೋದಲ್ಲದೆ ನಾಲ್ಕು ವಾರಗಳಲ್ಲಿ ಮತ ಎಣಿಕೆ ಆಗಬೇಕಲ್ಲಿ. ಎಡ್ಜಿತ್ತು ಮಂಜುನಾಥ್ ಗೌಡ್ರಿಗೆ, ಇವ್ರು ಗೆದ್ದಿದ್ದೇ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಅಂಥದ್ರಲ್ಲಿ ಅಲ್ಲಿ ಅಂತರ ಬರೀ ಇನ್ನೂರ ನಲವತ್ತೆಂಟು ಮತಗಳು, ಪಕ್ಕಾ ಲೋಪ ಆಗಿದೆ ಅಂತ ಹೋರಾಟ ಶುರು ಮಾಡಿದ್ರು. ಈಗ ಇಂಥದ್ದೊಂದು ಬಿಗ್ ಡೆವಲಪ್ಮೆಂಟ್ ಆಗಿದೆ, ಕೈಗೆ ಶಾಕ್. ಬಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಅಲ್ಲಿ ಮತ ಎಣಿಕೆಯ ದಿನ ಏನೇನಾಗಿತ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದ ಎಲ್ಲ ಹದಿನೈದು ಮಂದಿ ಸ್ಪರ್ಧಿಗಳ, ಅಂದ್ರೆ ಆ ಎಲೆಕ್ಷನ್ ಅಲ್ಲಿ ಆ ಕ್ಷೇತ್ರಕ್ಕೆ ಹದಿನೈದು ಮಂದಿ ಸ್ಪರ್ಧಿಗಳಿದ್ರು, ಪಕ್ಷೇತರ, ಸ್ವತಂತ್ರ ಅಭ್ಯರ್ಥಿಗಳು, ಅವರು ಇವರು, ಆ ಪಕ್ಷ ಈ ಪಕ್ಷ ಎಲ್ಲ ಸೇರಿ ಆ ಪಕ್ಷಗಳ ಹದಿನೈದು ಮಂದಿ ಸ್ಪರ್ಧಿಗಳ ಏಜೆಂಟ್ಗಳಿಗೆ ಮತ ಎಣಿಕೆ ಕೇಂದ್ರದಲ್ಲಿ ಸಮರ್ಪಕ ವ್ಯವಸ್ಥೆನೇ ಮಾಡಿರಲಿಲ್ಲ. ಇದು ಕಡ್ಡಾಯ ನಿಯಮ, ಆದ್ರೆ ಮಾಡಿರಲಿಲ್ಲ ವ್ಯವಸ್ಥೆಯನ್ನ. ಒಂದೇ ಕೊಠಡಿಯಲ್ಲಿ ಮತ ಎಣಿಕೆ ಕಾರ್ಯ ನಡಿಬೇಕಿತ್ತು, ಒಂದು ಕೊಠಡಿಯಲ್ಲಿ ಫಿನಿಶ್ ಆಗ್ಬೇಕಿತ್ತು ಆ ಕ್ಷೇತ್ರದಲ್ವಾ. ಬಟ್ ಸಪರೇಟ್ ಆಗಿ ಎರಡು ಪ್ರತ್ಯೇಕ ಕೊಠಡಿಯಲ್ಲಿ ಮತ ಎಣಿಕೆ ಮಾಡಲಾಗಿದೆ. ಈ ಮೂಲಕ ಜನಪ್ರತಿನಿಧಿಗಳ ಕಾಯ್ದೆಯ ನಿಯಮಗಳು ಮತ್ತು ಚುನಾವಣಾ ಆಯೋಗ ಪ್ರಕಟಿಸಿದ್ದ ನಿಯಮಗಳ ಉಲ್ಲಂಘನೆಯಾಗಿದೆ. ಇದು ಹೆಂಗ್ ಸಾಧ್ಯ? ಎರಡೆರಡು ಕೊಠಡಿಯಲ್ಲಿ ಇವರು ಸ್ಪ್ಲಿಟ್ ಮಾಡಿಕೊಂಡು ಮತ ಎಣಿಕೆ ಮಾಡ್ತಾರೆ ಅಂದ್ರೆ ಪಕ್ಕಾ ಅಡ್ಜಸ್ಟ್ಮೆಂಟ್ ಅಂತ ಆರೋಪ ಕೇಳಿ ಬಂದಿತ್ತು. ಇಲ್ಲಿ ನಿಯಮಗಳನ್ನು ಗಾಳಿಗೆ ತೂರಿರೋದು ಕಣ್ಣಿಗೆ ಬರಿಗಣ್ಣಿಗೆ ಕಾಣಿಸ್ತಾ ಇದೆ ಅಂತ ಅದನ್ನು ಕೂಡ ಕೋರ್ಟ್ ಕನ್ಸಿಡರ್ ಮಾಡಿದೆ. ಯಾಕೆ ಎರಡು ರೂಮಲ್ಲಿ ಮಾಡಿದ್ರು? ಜನಪ್ರತಿನಿಧಿಗಳ ಕಾಯ್ದೆ ನಿಯಮ, ಚುನಾವಣಾ ಆಯೋಗ ಪ್ರಕಟಿಸಿದ್ದ ನಿಯಮಕ್ಕೆ ವಿರುದ್ಧವಾಗಿ ಚುನಾವಣಾಧಿಕಾರಿಗಳೇ ಹೆಂಗ್ ನಡ್ಕೊಳ್ತಾರೆ? ನಂಜೇಗೌಡ ಅವರನ್ನ ವಿಜೇತ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ಚುನಾವಣಾ ಆಯೋಗದ ಕ್ರಮ ರದ್ದುಪಡಿಸಬೇಕು, ಮತಗಳ ಮರು ಎಣಿಕೆ ಆಗಲೇಬೇಕು ಅಂತ ಕಾನೂನು ಹೋರಾಟ ಎರಡು ವರ್ಷಗಳಿಂದ ನಡೀತಿತ್ತು. ಈಗ ಹೈಕೋರ್ಟ್ ಅದನ್ನು ಪುರಸ್ಕರಿಸಿದೆ. ಆ ಸಿಂಧು ಈ ಆಯ್ಕೆ ಅಂತ ಹೇಳಿದ್ದು ಕೈಗೆ ಆಘಾತವೇ ಎದುರಾಗಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ಮೂವತ್ತು ದಿನಗಳ ಸಮಯ ಅಷ್ಟೇ ಉಳ್ಕೊಂಡಿರೋದು. ಒಂದ್ ಕಡೆ ಚುನಾವಣಾ ಆಯೋಗದ ಅಧಿಕಾರಿಗಳ ಜೊತೆಗೆ, ಚುನಾವಣಾ ಆಯೋಗದ ಜೊತೆಗೆ ಬಿಜೆಪಿ ಅಡ್ಜಸ್ಟ್ಮೆಂಟ್ ಅಂತ ಆರೋಪ ಮಾಡ್ತಿರೋ ಹೊತ್ತಲ್ಲೇ ಈ ಮೆಗಾ ಡೆವಲಪ್ಮೆಂಟ್, ಬಿಜೆಪಿ ಇದನ್ನೇ ಅಟ್ಯಾಕ್ ಮಾಡಿತ್ತು. ನಿಮಗೆ ಇ ವಿ ಎಂ ಮೇಲೆ ಅನುಮಾನ ಮತ್ತು ಚುನಾವಣಾ ಆಯೋಗದ ಮೇಲೆ ಅನುಮಾನ ಅಂದ್ರೆ ದಯವಿಟ್ಟು ಗೆದ್ದಿರೋ ರಾಜ್ಯಗಳಲ್ಲಿ ವಿಧಾನಸಭೆ ವಿಸರ್ಜಿಸಿ ಅಂತ ಸವಾಲ್ ಹಾಕಿದ್ದು. ನೀವು ನಂಬಿಕೆ ಇಟ್ಟಿಲ್ಲ ಅಂದಮೇಲೆ ಅದೇ ಚುನಾವಣಾ ಆಯೋಗ ನಡೆಸಿದಂಥ ಎಲೆಕ್ಷನ್ನಲ್ಲಿ ತಾನೇ ಕಾಂಗ್ರೆಸ್ ಕರ್ನಾಟಕದಲ್ಲಿ ಗೆದ್ದಿದೆ, ತೆಲಂಗಾಣದಲ್ಲಿ ಗೆದ್ದಿದೆ, ಹಿಮಾಚಲ್ ಪ್ರದೇಶದಲ್ಲಿ ಗೆದ್ದಿದೆ. ಆ ಸರ್ಕಾರಗಳನ್ನು ವಿಸರ್ಜಿಸಿ ಸಿದ್ದರಾಮಯ್ಯನವ್ರ ಸರ್ಕಾರ ರಾಜೀನಾಮೆ ಕೊಡ್ಲಿ ಅವರು ಸಿದ್ದರಾಮಯ್ಯನವರು ಅನ್ನೋ ತನಕ ಸವಾಲು ಹಾಕಲಾಗಿತ್ತು. ನಂಬಿಕೆ ಇಲ್ವಲ್ಲ, ಇಲ್ಲಿ ಅಕ್ರಮ ನಡೆದಿದೆ ಅಂತ ನೀವು ಹೇಳ್ತಿದ್ದೀರಿ ಅಂದಮೇಲೆ ಇನ್ನೇನು ಅನ್ನೋ ಪ್ರಶ್ನೆ ಕೇಳಿದ್ರು. ಇನ್ನು ಮಹದೇವಪುರ ಕ್ಷೇತ್ರದ್ದು ಆರೋಪ ಮಾಡಿದ್ರಲ್ಲ Rahul Gandhi ಅವರು, ಪ್ರೆಸೆಂಟೇಷನ್ ಎಲ್ಲ ಕೊಟ್ರಲ್ಲ, ಅದಕ್ಕೆ ಟಕ್ಕರ್ ಕೊಡೋ ರೀತಿಯಲ್ಲಿ ಅರವಿಂದ್ ಲಿಂಬಾವಳಿ ಅವರು ಕೂಡ ಪ್ರೆಸೆಂಟೇಷನ್ ಕೊಟ್ಟು ವರುಣಾ ಕ್ಷೇತ್ರದಲ್ಲಿ, ಸಿದ್ದರಾಮಯ್ಯನವ್ರ ಕ್ಷೇತ್ರದಲ್ಲಿಯೇ ಮನೆ ನಂಬರ್ ಝೀರೋ ಅಂತ ಅಕ್ರಮ ಇರೋದು ನಾನು ತೋರಿಸ್ಕೊಡ್ಲಾ, ಕಾಂಗ್ರೆಸ್ನ ವಿವಿಧ ಕ್ಷೇತ್ರಗಳಲ್ಲಿ ಏನಾಗಿದೆ ತೋರಿಸ್ಕೊಡ್ಲಾ ಅಂತ ಸವಾಲ್ ಹಾಕಿದ್ರು. ಅದು ಸಾಲದು ಅಂತ ಸಿದ್ದರಾಮಯ್ಯನವ್ರ ಹಿಂದೆ ಬಾದಾಮಿ ಕ್ಷೇತ್ರದಲ್ಲಿ ಮತ ಖರೀದಿ ಮಾಡಿ ಗೆದ್ದಿದ್ದಾರೆ ಅಂತ ಅವರ ಅತ್ಯಾಪ್ತ ಸಿ ಎಂ ಇಬ್ರಾಹಿಂ ಅವರ ವಿಡಿಯೋ ಕೂಡ ವೈರಲ್ ಆಯ್ತು. ಅದು ಕೂಡ ಕಾನೂನು ಹೋರಾಟಕ್ಕೆಲ್ಲ ದಾರಿಯಾಗಿದೆ. ಈ ನಡುವೆ ಈ ಹೈಕೋರ್ಟ್ನ ಆದೇಶ ಇದೆಯಲ್ಲ ಮಾಲೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ಅದು ಅತ್ಯಂತ ಮಹತ್ವದಾಗ್ತಿದೆ. Rahul Gandhi ವೋಟ್ ಚೋರಿ ಹೋರಾಟ ಕೈಗೆತ್ತಿಕೊಂಡಾಗ್ಲೇ ಬಿಜೆಪಿ ಅಟ್ಯಾಕ್ ಮಾಡಿದ್ದೇನಂತ, ಅವರ ಕ್ಷೇತ್ರ ವಯನಾಡು ಪ್ರಿಯಾಂಕಾ ವಾದ್ರಾ ಗೆದ್ದಿರೋದು, ಬೇರೆ ಬೇರೆ ಕಡೆಗಳಲ್ಲಿ ಯಾವ ಥರ ಮತಚೋರಿ ಆಗಿದೆ ಅದನ್ನು ಫಸ್ಟ್ ನೋಡ್ಕೊಳ್ಳಿ ಅಂತ ಅಟ್ಯಾಕ್ ಮಾಡಿದ್ರು. ಅಷ್ಟೇ ಅಲ್ಲದೆ ಈ ಮತಚೋರಿಯಲ್ಲಿ ಪಿತಾಮಹನೇ ಕಾಂಗ್ರೆಸ್. ಇಂದಿರಾ ಗಾಂಧಿಯವರ ಕಾಲದಿಂದ ಚುನಾವಣಾ ಅಕ್ರಮಕ್ಕೆ ಕುಖ್ಯಾತಿ, ಗೊತ್ತಿಲ್ವಾ ಎಮರ್ಜೆನ್ಸಿಯ ಮೂಲ ಅಂತೆಲ್ಲ ಮುಗಿಬಿದ್ದಿದ್ದು. ಸೋನಿಯಾ ಗಾಂಧಿ ವೋಟರ್ ಲಿಸ್ಟಲ್ಲಿ ಈ ದೇಶದ ಪ್ರಜೆಯಾಗೋಕ್ಕಿಂತ ಮುಂಚೆನೆ ಸೇರ್ಪಡೆಯಾಗಿದ್ದ ಹೇಗೆ, ಇದಕ್ಕಿಂತ ಅಕ್ರಮ ಬೇಕಾ ಅಂತ ಅಟ್ಯಾಕ್ ಮಾಡಿದ್ದು. ಅಲ್ಲೆಲ್ಲ ಹೋಯ್ತು ಕನೆಗೆ, ಅದು ಕಾಂಗ್ರೆಸ್ಗೆನೆ ಬುಡಕ್ಕೆ ಬಂತು. ಈಗ ಕರ್ನಾಟಕದಲ್ಲಿ ಮಾಲೂರು ಒಂದ ಮತ ಎಣಿಕೆಯಲ್ಲೇನಾದರೂ ಹಿನ್ನಡೆ ಆದರೆ, ಸೋಲಾದರೆ ಕೈಗೆ ಅತಿ ದೊಡ್ಡ ಮುಜುಗರ ಆಗತ್ತೆ ಈ ಹೋರಾಟ ಹೋರಾಟದ ಟೈಮಲ್ಲೇ. ಮತ್ತೊಂದು ಕಡೆ ವಾಲ್ಮೀಕಿ ನಿಗಮದ ಕೇಸಲ್ಲಿ ನಾಗೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿ ಬಂತು. ಮತ್ತು ಬಳ್ಳಾರಿ ಎಂ ಪಿ ಎಲೆಕ್ಷನ್ಗೆ ದುಡ್ಡು ಹೋಗಿದೆ ಅಂತ ಇ ಡಿ ಸಾಕ್ಷಿಗಳನ್ನ ಎಳೆದಿದೆ. ಕೋರ್ಟ್ಗೆ ಈಗ ಸಬ್ಮಿಟ್ ಮಾಡಿ ಅದನ್ನು ಸಾಬೀತುಪಡಿಸ್ಬಿಟ್ರೆ ಕಾಂಗ್ರೆಸ್ ಎಂ ಪಿಯ ಆಯ್ಕೆಯೂ ಅಸಿಂಧು ಆಗತ್ತೆ ಆ ಕ್ಷೇತ್ರದಲ್ಲಿ. ಇಡೀ ಹೇಳ್ತಾ ಇರೋದು ನಿಜ ಅಂತ ಸಾಬೀತಾಗ್ಬಿಟ್ರೆ, ಅವ್ರ ಸಾಕ್ಷಿ ಇದೆ, ಪಕ್ಕಾ ಸಾಕ್ಷಿ ಇದೆ, ಕ್ಷೇತ್ರವಾರು ಮತ ಹಂಚಿದ್ದು ಎಷ್ಟೆಷ್ಟು ಅನ್ನೋ ತನಕ ಡಿಜಿಟಲ್ ಸಾಕ್ಷಿನೂ ಇದೆ ಅಂತ ಇಡೀ ಹೇಳ್ತಿದ್ದಾರೆ. ಈಗ ಸಿ ಬಿ I entry ಕೊಟ್ಟಿದೆ. ನಾಗೇಂದ್ರ ಸಂಬಂಧಿಕರ ಮನೆ ಮೇಲೆಲ್ಲ ಈಗ ಸಿ ಬಿ I raid ಆಗಿದೆ. ಬಿಜೆಪಿಗರು ಕಾನೂನು ಹೋರಾಟ ಮಾಡಿ ಹೈಕೋರ್ಟ್ ಸಿ ಬಿ ಐಗೆ ಈ ಕೇಸನ್ನು ಒಪ್ಪಿಸಿದ್ದು, ಮತ್ತೀಗ ಸಿ ಬಿ I entry ಆಗಿದ್ದು, ನಾಗೇಂದ್ರ ಭಾವ ಮತ್ತು ಇನ್ನಿತರರ ಮೇಲೆಲ್ಲ ರೇಡ್ ಆಗಿದೆ. ಸಿ ಬಿ I ಈ ಕೇಸ್ನ ಆಳವನ್ನು ಅಗೆಯೋದಕ್ಕೆ ಶುರು ಮಾಡೇ ಬಿಟ್ಟಿದೆ. ಸೊ ಕಾಂಗ್ರೆಸ್ಸೇ ಕರ್ನಾಟಕದಲ್ಲಿ ಚುನಾವಣೆ ಗೆಲ್ಲೋದಕ್ಕೆ ಬಹಳಷ್ಟು ಅಡ್ಡದಾರಿಗಳನ್ನ ಹಿಡಿದಿದೆ ಅಂತ ಸಾಬೀತು ಮಾಡುವಲ್ಲಿ ಯಶಸ್ವಿ ಆದ್ರೆ ಕರ್ನಾಟಕದಿಂದಲೇ Rahul Gandhi ಅವರಿಗೆ ಬಿಗ್ ಶಾಕ್ ಎದುರಾಗತ್ತೆ, ಅದಾಗತ್ತೆ ಅಂತ ಹೇಳ್ತಿದ್ದಾರೆ. ನೋಡ್ಬೇಕು ಕಾನೂನು ಹೋರಾಟ ಯಾವ್ಯಾವ ಕಡೆ ತಿರುಗತ್ತೆ ಅಂತ. ಮುಂದಿನ ಹೋರಾಟ ಹೇಗಿರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಬಿಜೆಪಿ ಅವರಂತೂ ಈಗ ಮತ್ತೆ ಮರು ಎಣಿಕೆ ಆದ್ರೆ ಮಂಜುನಾಥ್ ಗೌಡ್ರು ಗೆಲ್ಲೋದು ಗ್ಯಾರಂಟಿ, ಡೌಟೇ ಇಲ್ಲ ಅನ್ನೋ ಆತ್ಮವಿಶ್ವಾಸ ವ್ಯಕ್ತಪಡಿಸ್ತಿದ್ದಾರೆ. ಕಾದು ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.